ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಸುದ್ದಿ ಬಿತ್ತರಿಸಿದ ನಾಲ್ಕೇ ಗಂಟೆಗಳಲ್ಲಿ ಪರಿಹಾರವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಅವರು ಶಾಲೆಗೆ ಭೇಟಿ ನೀಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಅವರು ಸುದ್ದಿ ಬಿತ್ತರಿಸಿದ ನಾಲ್ಕೇ ಗಂಟೆಗಳಲ್ಲಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಶಿಥಿಲಗೊಂಡ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗೆ ಇದೀಗ ಇದೆ. ಹದಿನೈದು ದಿನಗಳಲ್ಲಿ ಶೌಚಾಲಯವನ್ನ ನಿರ್ಮಾಣ ಮಾಡುವುದಾಗಿ ಭರವಸೆಯನ್ನು ಕೂಡ ಇದೀಗ ನೀಡಿದ್ದಾರೆ. ಈಡನ್ಸ್ ನ್ಯೂಸ್ ವಾಹಿನಿಗೆ ವಾಹಿನಿಗೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದ ಮಹಬೂಬ್ ನಗರ ಬಳಿ ಇರುವಂತಹ ಶಾಲೆಯಲ್ಲಿ ಈಗ ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂತ ಬಸವರಾಜ್ ಸಾವಳಗಿ ಅವರು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಶಿಥಿಲಗೊಂಡ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗೆ ಕೊನೆಗೂ ಕಾಯಕಲ್ಪ ದೊರಕಿರುವಂತದ್ದು. ವಿಜಯಪುರದ ಮುದ್ದೇಬಿಹಾಳದ ಮಹಬೂಬ್ ನಗರ ಬಳಿ ಇರುವಂತ ಶಾಲೆಗೆ ಇನ್ನೇನು ಹದಿನೈದು ದಿನಗಳಲ್ಲಿ ಶೌಚಾಲಯ ನಿರ್ಮಿಸಿಕೊಡ್ತೀವಿ ಅಂತ ಹೇಳಿ ಒಂದಷ್ಟು ಭರವಸೆಯನ್ನ ಕೂಡ ನೀಡಿದ್ದಾರೆ. ಇದೆಲ್ಲ ಈಗ ಈಡನ್ಸ್ ನ್ಯೂಸ್ ವಾಹಿನಿಗೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಸುದ್ದಿ ಬಿತ್ತರಿಸ್ತಾ ಇದ್ದ ಕೆಲವೇ ಗಂಟೆಗಳಲ್ಲಿ, ಅಂದ್ರೆ ನಾಲ್ಕು ಗಂಟೆಗಳಲ್ಲಿ ಅಧಿಕಾರಿ ಏನು ಪರಿಶೀಲನೆಯನ್ನ ಮಾಡಿದ್ದಾರೆ. ಸ್ವತಃ ತಾವೇ ಖುದ್ದಾಗಿ ಭೇಟಿಯನ್ನ ಕೂಡ ಮಾಡಿರುವಂತದ್ದು ಆ ಉರ್ದು ಸರ್ಕಾರಿ ಏನು ಪ್ರಾಥಮಿಕ ಶಾಲೆಗೆ. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಎಸ್ಸೇನು ನೆನ್ನೆ ಈಡನ್ಸ್ ನ್ಯೂಸ್ ವಾಹಿನಿಯಲ್ಲಿ ಆ ವಿಜಯಪುರ ಜಿಲ್ಲೆಯ ಜಿಲ್ಲೆಗೆ ಸಂಬಂಧಪಟ್ಟ ಉರ್ದು ಶಾಲೆಗೆ ಆ ಯಾವುದೇ ರೀತಿಯಾದಂತ ಮೂಲಭೂತ ಸೌಕರ್ಯ ಇಲ್ಲ, ಆ ಶೌಚಾಲಯ ಕೂಡ ಕೂಡ ಇಲ್ಲ ಅಂತ ಹೇಳಿ ನಾವು ವರದಿ ಮಾಡಿದ ತಕ್ಷಣ ನಾಲ್ಕೇ ಗಂಟೆಗಳಲ್ಲಿ ಆ ಇದೀಗ ಏನು ಅಧಿಕಾರಿ ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನು ಕೂಡ ನಡೆಸಿ, ಇದರ ಜೊತೆಗೆ ಹದಿನೈದು ದಿನಗಳಲ್ಲಿ ಆ ಏನು ಇದಕ್ಕೆ ಕಾಯಕಲ್ಪ ಹದಿನೈದು ದಿನಗಳಲ್ಲಿ ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಅಂತ ಒಂದಷ್ಟು ಭರವಸೆಯನ್ನ ನೀಡುತ್ತಾರೆ ಅಧಿಕಾರಿ. ಆಯ್ತಾ, ಇದೆಲ್ಲ ಏನು ಈಗ ಹದಿನೈದು ದಿನಗಳಲ್ಲಿ ಶೌಚಾಲಯನ ನಿರ್ಮಾಣ ಮಾಡುವುದಾಗಿ ಏನ್ ಭರವಸೆ ನೀಡಿದ್ದಾರೆ, ಆ ಎಲ್ಲಾ ಕಡೆ ವ್ಯಾಪಕ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಈಡನ್ಸ್ ನ್ಯೂಸ್ ವಾಹಿನಿಗೆ ಸಾರ್ವಜನಿಕರು ಆ ಧನ್ಯವಾದಗಳನ್ನ ತಿಳಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಆ ಏಳೆಂಟು ವರ್ಷಗಳಿಂದ ಶೌಚಾಲಯ ಇಲ್ಲದಂತೆ ಅಲ್ಲಿನ ಮಕ್ಕಳು ಪರದಾಡ್ತಾ ಇದ್ರು. ಅಲ್ಲಿ ಇರುವಂತಹ ಬರೀ ಏನು ಹೆಣ್ಣು ಮಕ್ಕಳೇ ಅಲ್ಲಿ ಏನು ಒಂದು ಶಾಲೆಗೆ ಹೋಗ್ತಾ ಇದ್ರು. ಆ ಏನು ಕಡಿಮೆ ಅಲ್ಲ, ನಾನೂರರಿಂದ ಐನೂರು ಮಕ್ಕಳು ಸಹ ಅಲ್ಲಿ ಓದ್ತಾ ಇದ್ರು, ಬರೀ ಹೆಣ್ಣು ಮಕ್ಕಳು. ಇಂಥ ಹೆಣ್ಣು ಮಕ್ಕಳು ಓದುವ ಜಾಗದಲ್ಲಿ ಶೌಚಾಲಯ ಇಲ್ಲದೆ ಇದ್ರೆ ಹೇಗೆ?
ಎಸ್, ಇದ್ರ ಬಗ್ಗೆ ನಿನ್ನೆ ಈಡನ್ಸ್ ವಾಹಿನಿ ಆ ಏನು ಸುದ್ದಿಯನ್ನ ಮಾಡಿದ ಬೆನ್ನಲ್ಲಿ ಅಧಿಕಾರಿ ಎಚ್ಚೆತ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ, ಇನ್ನ ಮುಂದಿನ ದಿನಗಳಲ್ಲಿ ಆ ಎಲ್ಲಾ ರೀತಿಯಾದಂತ ಮೂಲಭೂತ ಸೌಕರ್ಯಗಳನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಆ ಒಂದಷ್ಟು ಭರವಸೆಯನ್ನ ನೀಡಿದ್ದಾರೆ. ಇನ್ನು ನೋಡಿದ್ರೆ ಹದಿನೈದು ದಿನಗಳಲ್ಲಿ ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಅಂತ ಭರವಸೆಯನ್ನು ಸಹ ನೀಡಿದ್ದಾರೆ. ಸುದ್ದಿಯನ್ನ ಬಿತ್ತರಿಸಿದಂತ ನಾಲ್ಕೇ ನಾಲ್ಕು ಗಂಟೆಗಳಲ್ಲಿ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಅವರು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಶಿಥಿಲಗೊಂಡ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಗೆ ಕೊನೆಗೂ ಈಡೆನ್ಸ್ ನ್ಯೂಸ್ ವಾಹಿನಿ ಸುದ್ದಿ ಮಾಡಿದ ಆ ಬಳಿಕ ಕಾಯಕಲ್ಪ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಹತ್ತೈದು ಏನು ಹತ್ತು ಒಂದಷ್ಟು ವರ್ಷಗಳ ಕಾಲ ಅಲ್ಲಿನ ಸಿಬ್ಬಂದಿಗಳಿರ್ಬೋದು ಅಥವಾ ಸಾರ್ವಜನಿಕರಿರ್ಬೋದು, ಎಸ್ ಟಿ ಪಿ ಸಿಬ್ಬಂದಿ ಕೂಡ ಮನವಿಯನ್ನ ಕೂಡ ಸಲ್ಲಿಸಿರ್ತಾರೆ. ನಮ್ಗೆ ಈ ತರ ಒಂದಷ್ಟು ನಮ್ಮ ಆ ಏನು ಶಾಲೆ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಓದೋದಕ್ಕೆ ಅಂತೇಳಿ ಆ ಏನು ಒಂದಷ್ಟು ಆ ಏನು ಮನವಿಯನ್ನ ಕೂಡ ಸಲ್ಲಿಸಿರ್ತಾರೆ. ಆ ಈ ಒಂದು ಕಾರಣಕ್ಕೆ ಎಲ್ಲಾ ಕಡೆಯಿಂದ ಅಂದ್ರೆ ಸಾರ್ವಜನಿಕರು ಆಕ್ರೋ ಏನು ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಾರೆ ಕೂಡ. ಆ ನಮ್ಮ ಮಕ್ಕಳಿಗೆ ಓದೋದಕ್ಕೆ ಇಲ್ಲಿ ಒಂದಷ್ಟು ತೊಂದರೆ ಆಗ್ತಾ ಇದೆ, ಟಿ ಸಿ ಕೊಟ್ಬಿಡಿ, ನಾವು ಸರ್ಕಾರಿ ಶಾಲೆಯಿಂದ ಖಾಸಗಿ ಶಾಲೆಗೆ ನಾವು ಸೇರಿಸ್ಕೊಳ್ತೀವಿ ನಮ್ಮ ಮಕ್ಕಳನ್ನ ಅನ್ನೋ ಈ ಒಂದು ನಿಟ್ಟಿನಲ್ಲಿ ಕೂಡ ಅವರು ಯೋಚನೆಯನ್ನ ಮಾಡ್ತಾ ಇರ್ತಾರೆ. ನಿನ್ನೆ ಇದ್ರ ಬಗ್ಗೆ ನಾವು ಬಿಇಒ ಆಫೀಸರ್ ಆದಂತ ಬಸವರಾಜ್ ಸಾವಳಿಗೆ ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಲೈವ್ ನಲ್ಲೇ ಕೇಳಿರ್ತೀವಿ. ಅವರು ಸಹ ಇದಕ್ಕೆ ಸ್ಪಂದನೆ ಮಾಡಿ ಆ ನಾವು ಆದಷ್ಟು ಬೇಗ ಇದಕ್ಕೆಲ್ಲ ಆ ಒಂದಷ್ಟು ಪರಿಹಾರವನ್ನ ಕೊಡ್ತೀವಿ ಭರವಸೆಯನ್ನು ಸಹ ಇದೀಗ ನೀಡಿರುವಂತದ್ದು. ಆದಷ್ಟು ಬೇಗ ಆ ಒಂದಷ್ಟು ಮೂಲಭೂತ ಸೌಕರ್ಯಗಳ ಜೊತೆಗೆನ ಹದಿನೈದು ದಿನಗಳಲ್ಲಿ ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿ ಒಂದಷ್ಟು ಕೂಡ ನೀಡ್ತಾ ಇರುವಂತದ್ದು. ಇನ್ನು ಇದನ್ನೆಲ್ಲ ನೋಡುತ್ತಾರೆ ಹದಿನೈದು ದಿನಗಳಲ್ಲಿ ಆ ಶೌಚಾಲಯ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೂ ಇನ್ನು ಒಂದು ತಿಂಗಳಲ್ಲಿ ಎಲ್ಲಾ ರೀತಿಯಾದಂತ ವ್ಯವಸ್ಥೆಗಳನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ನಮ್ಮ ಚಾನೆಲ್ಗೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ ಅಲ್ಲಿನ ಅಧಿಕಾರಿಯವರು. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಎಸ್, ಏನು ಈಡನ್ಸ್ ನ್ಯೂಸ್ ವರದಿಗೆ ಅಲ್ಲಿನ ಶಿಕ್ಷಣ ಅಧಿಕಾರಿ ಸ್ಪಂದಿಸಿದ್ದಾರೆ. ಎಸ್, ಅವರು ಅವರಿಗೂ ಕೂಡ ಒಂದಷ್ಟು ಧನ್ಯವಾದಗಳನ್ನು ಕೂಡ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಆ ಏನು ಆ ಸುದ್ದಿಯನ್ನ ಮಾಡಿದ ಬೆನ್ನಲ್ಲೇ ಇದೀಗ ಅವರು ಸಹ ಇದಕ್ಕೆ ಸ್ಪಂದನೆಯನ್ನ ಕೂಡ ಮಾಡಿರುವಂತದ್ದು. ಎಸ್, ಇಷ್ಟು ವರ್ಷ ಏನ್ ಅವರು ಕೆಲಸವನ್ನ ಮಾಡಿರ್ಲಿಲ್ಲ, ಅದನ್ನ ನಮ್ಮ ಸುದ್ದಿಯ ಮುಖಾಂತರ ನಾವು ಬಡಿದೆಬ್ಬಿಸುವ ಕೆಲಸವನ್ನ ಕೂಡ ಮಾಡಿದ್ದೀವಿ. ಆ ನೀವು ನೋಡ್ತಾ ಇದ್ದೀರಾ, ಇದೇ ನೆನ್ನೆ ಆ ನಾವು ಪ್ರಸಾರ ಮಾಡಿರುವಂತ ಶಾಲೆ ಕೂಡ ಹೌದು. ನಿನ್ನೆ ನಾನು ಇದ್ರ ಬಗ್ಗೆ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಒಂದಷ್ಟು ಮಾಹಿತಿಗಳನ್ನ ಕೂಡ ಕೊಟ್ಟಿದ್ದೆ. ಇಲ್ಲಿ ಓದ್ತಾ ಇರುವಂತ ಐನೂರಿಂದ ಆರ್ನೂರು ಹೆಣ್ಣು ಮಕ್ಕಳು ಇರುವಂತ ಶಾಲೆ ಇದು. ಬರೀ ಎಂಟು ಕೊಠಡಿಗಳಿವೆ. ಇನ್ನು ಇದರ ಜೊತೆಗೆ ಶೌಚಾಲಯಗಳು ಕೂಡ ಇಲ್ಲ. ಎಲ್ಲಾ ಬಯಲು ಶೌಚಾಲಯವನ್ನ ಕೂಡ ಇಲ್ಲಿ ಏನೋ ಉಪಯೋಗಿಸ್ತಾ ಇದ್ದಾರೆ ಹೆಣ್ಣು ಮಕ್ಕಳು, ಏನೋ ವಿದ್ಯಾರ್ಥಿಗಳು ಅಲ್ಲದೆ ಕೂಡ ಅಲ್ಲಿಗೆ ಬರುವಂತ ಪಾಠ ಮಾಡೋದಕ್ಕೆ ಬರುವಂತ ಏನೋ ಶಿಕ್ಷಕಿಯರು ಸಹ ಬಯ ಬಯಲು ಶೌಚಾಲಯವನ್ನ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ನು ಯಾವ ಒಂದು ಕಾಲದಲ್ಲಿ ನಾವ್ ಇದೀವಿ ಅಂತ ಅವರೇ ಯೋಚನೆಯನ್ನ ಮಾಡ್ಕೋಬೇಕು. ಆ ಏನೇ ಆಗಿರ್ಲಿ, ನಾವು ಸುದ್ದಿಯನ್ನ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇದು ಏನೋ ಸಂತೋಷ ಪಡುವಂತ ಸುದ್ದಿನೇ. ಆದ್ರೆ ಆ ಎಲ್ಲವನ್ನೂ ಸಹ ನಾವು ಸುದ್ದಿಯನ್ನ ಮಾಡೇ ಬಡಿದೆಬ್ಬಿಸ್ಬೇಕು ಅನ್ನೋ ಒಂದು ಮುಖ್ಯ ಕಾರಣ ಇಲ್ವಲ್ಲ. ಅಧಿಕಾರಿಗಳಾಗಿ ನಿಮ್ಮ ಕೆಲಸವನ್ನು ಸಹ ನಾವು ಹೇಳೋದಕ್ಕೂ ಮುಂಚೆ ಮಾಡಿದ್ರೆ ಖುಷಿಯನ್ನ ಕೂಡ ನೀವು ಈಗ ನಾವೇನು ಒಂದಷ್ಟು ಸಾರ್ವಜನಿಕರಿಂದ ಸದ್ಯ ಈಡೆನ್ಸ್ ನ್ಯೂಸ್ ವಾಹಿನಿಯವರು ಬಂದು ನಮ್ಗೆ ಇಷ್ಟೆಲ್ಲ ಸಹಾಯ ಮಾಡಿದ್ರು ಅನ್ನೋ ಒಂದಷ್ಟು ಅವರು ಪ್ರಶಂಸೆಯನ್ನ ಗಳಿಸ್ತಾ ಇದ್ದಾರೆ. ನೀವು ಸಹ ನಿಮ್ಮ ಕರ್ತವ್ಯವನ್ನ ಮಾಡ್ಬೋದಾಗಿತ್ತು. ಆ ಏನಿವೆ ಏನೇ ಆಗಿರ್ಲಿ, ಒಂದು ಸುದ್ದಿಯನ್ನ ಮಾಡಿದ ಬಳಿಕ ಎಚ್ಚೆತ್ಕೊಂಡಿದ್ದೀರಿ. ಒಟ್ಟಾರೆಯಾಗಿ ನೋಡ್ ನೋಡ್ತಾ ಇದ್ದೀರಾ ಶಿಥಿಲಗೊಂಡ ಏನೋ ಶಿಥಿಲಗೊಂಡಿರುವಂತ ಬಗ್ಗೆ ಈಡೆನ್ಸ್ ನ್ಯೂಸ್ ವರದಿ ಮಾಡಿತ್ತು. ಈಗ ಸುದ್ದಿಯನ್ನ ಬಿತ್ತರಿಸಿದಂತ ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಮುದ್ದೇಬಿಹಾಳದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಗೆ ಆ ಏನು ಖುದ್ದಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂತ ಬಸವರಾಜ್ ಸಾವಳಗಿ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ಹದಿನೈದು ದಿನಗಳಲ್ಲಿ ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಹಾಗೂ ಒಂದು ತಿಂಗಳಲ್ಲಿ ಎಲ್ಲಾ ರೀತಿಯಾದಂತ ವ್ಯವಸ್ಥೆಗಳನ್ನ ಪ್ರಾರಂಭ ಮಾಡ್ತೀವಿ ಅಂತ ಆ ಖುದ್ದಾಗಿ ಈಡೆನ್ಸ್ ನ್ಯೂಸ್ ಚಾನೆಲ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬರುವಂತ ಮೆಹಬೂಬ್ ನಗರದಲ್ಲಿ ಇರುವ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಗಳು ಆಯ್ತಾ ಶಿಥಿಲಗೊಂಡಿರುವ ಬಗ್ಗೆ ಈಗ ಈಡೆನ್ಸ್ ನ್ಯೂಸ್ ಕನ್ನಡ ಏನು ನೇರ ಪ್ರಸಾರದಲ್ಲಿ ನಾವು ನಿನ್ನೆ ಏನೋ ವರದಿಯನ್ನ ಮಾಡಿದ್ವಿ. ಅಲ್ಲಿಗೆ ಸಂಬಂಧಪಟ್ಟಂತ ಆ ಒಂದು ಒಬ್ಬ ಸಿಬ್ಬಂದಿ ಕೂಡ ನಮ್ಮ ಜೊತೆಗೆ ಮಾತನಾಡಿದ್ರು. ನಾವು ಮನವಿಯನ್ನ ಮಾಡಿದ್ದೀವಿ, ಆದ್ರೆ ಯಾವುದೇ ರೀತಿಯಾದಂತ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿ. ಆಯ್ತಾ ಈ ಒಂದು ಜೊತೆಗೆ ಆ ಈಗ ಏನು ಅಲ್ಲಿನ ಅಧಿಕಾರಿಯು ಸಹ ಬಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಆ ಏನು ಈಗ ಅಲ್ಲಿ ಒಂದಷ್ಟು ಕಷ್ಟ ತೊಂದ್ರೆ ಆಗ್ತಾ ಇದೆ ಹೆಣ್ಮಕ್ಳಿಗೆ, ಇದನ್ನೆಲ್ಲ ನಾವು ಸರಿಪಡಿಸ್ಕೊಡ್ತೀವಿ ಮೇಡಮ್ ಅಂತ ಹೇಳಿ ಆ ಏನು ಮಾಹಿತಿಯನ್ನ ಇನ್ನ ಆದಷ್ಟು ಬೇಗ ಒಂದಷ್ಟು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರೆ ಇದು ನೋಡ್ಬೇಕು ಯಾವ ರೀತಿಯಲ್ಲಿ ಕಾರ್ಯವನ್ನ ಭರದಿಂದ ಸಾಗಿಸ್ತಾರ, ಕಾದು ನೋಡ್ಬೇಕಾಗಿದೆ. ಹಾಗಿದ್ರೆ ನಿನ್ನೆ ಇದನ್ನ ವರದಿ ಮಾಡಿಕೊಟ್ಟಂತಹ ಪ್ರತಿನಿಧಿಯಾದಂತ ಮೆಕ್ಕಾ ಮದೀನಾ ಅವರು ಸಹ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಮೆಕ್ಕಾ ಮದೀನಾ ಅವರೇ, ಈಗ ಏನು ನಿನ್ನೆ ನಾವೊಂದಷ್ಟು ಸುದ್ದಿಯನ್ನ ಮಾಡಿದ್ವಿ, ವಿಜಯಪುರದಲ್ಲಿ ಉರ್ದು ಸರ್ಕಾರಿ ಶಾಲೆಗೆ ಆ ಶಿಥಿಲಗೊಂಡಿದೆ, ಆ ಒಂದಷ್ಟು ತೊಂದರೆ ಆಗ್ತಾ ಇದೆ ಅಂತ ಈಗ ಖುದ್ದಾಗಿ ಶಿಕ್ಷಣ ಅಧಿಕಾರಿನೇ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆ ಏನ್ ಹೇಳಿದ್ರು ಅಧಿಕಾರಿ ಈ ಬಗ್ಗೆ?
ನಿನ್ನೆ ನಾಲ್ಕು ಗಂಟೆಗೆಲ್ಲ ಅಧಿಕ ಇವರು ಬಸವರಾಜ್ ಸಾವಳಗಿ ಅವರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಆ ಈ ಸ್ಕೂಲ್ಗೆ ಬಂದು ಭೇಟಿ ನೀಡಿದ್ರು ಮೇಡಮ್. ಇಲ್ಲಿಗೆ ಬಂದು ಭೇಟಿ ನೀಡ್ಬಿಟ್ಟು ಹೇಳಿದ್ರು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅನುದಾನ ಬಿಡುಗಡೆ ಆಗಿದೆ ಅಂತಕ್ಕಂತ ಸಂಪೂರ್ಣ ಮಾಹಿತಿಯನ್ನ ಕೊಟ್ರು ಅವರು. ಕೊಟ್ಬಿಟ್ಟು ಅದನ್ನ ಆದಷ್ಟು ಬೇಗ ನಾನು ಮಂಜೂರು ಮಾಡಿಸ್ತೀನಿ, ಮತ್ತೆ ಇವತ್ತು ನಾಳೆನೆ ನಾನು ಲೈನೆಟ್ ಹಾಕ ಇಂಜಿನಿಯರ್ ಜೊತೆ ಎಲ್ಲ ಮಾತಾಡಿ ಲೈನೆಟ್ ಹಾಕಕ್ ಹೇಳಿದಾರೆ ಮೇಡಮ್. ಇವತ್ ಬಂದು ಇಂಜಿನಿಯರ್ ಲೈನೆಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಶೌಚಾಲಯಗಳ ಬಗ್ಗೆ ಬಂದ್ಬಿಟ್ಟು ಹದಿನೈದು ದಿನದಲ್ಲಿ ಆರ್ ಆರ್ ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಇನ್ನು ಹದಿನೈದೇ ದಿನ ದಿನದೊಳಗೆ ಬಂದು ಶೌಚಾಲಯ ನಿರ್ಮಾಣ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳ ಅವ್ರಿಗೆ ಬರುತ್ತದು, ಅದಕ್ಕೆ ಅವ್ರ ಜೊತೆನೂ ಮಾತಾಡಿ ಆ ಅದನ್ನ ಅನುದಾನವನ್ನ ಬಿಡುಗಡೆ ಮಾಡಿಸಿ ಕೊಟ್ಟು ಶೌಚಾಲಯ ವ್ಯವಸ್ಥೆ ಮತ್ತು ಅಡಿಗೆ ರೂಮಿನ ವ್ಯವಸ್ಥೆನೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಮೇಡಮ್.
ಎಸ್, ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ? ಆ, ಇವಾಗ ನಾವು ಏನು ಸುದ್ದಿಯನ್ನ ಮಾಡಿ ಅವ್ರನ್ನ ಬಡಿದು ಕೆಲಸವನ್ನ ಕೂಡ ಮಾಡ್ತಾ ಇದ್ವಿ. ನಿನ್ನೆ ಒಂದಷ್ಟು ಮಾತನಾಡ್ತಾ ಇದ್ರು, ಇದನ್ನ ನಾನು ಆ ಇನ್ಫಾರ್ಮ್ ಮಾಡಿದ್ದೀನಿ ಅಂತ ಹೇಳಿ. ಇದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ ಅವರು ಅಂತ?
ಹೌದು ಮೇಡಮ್, ಇನ್ಫಾರ್ಮ್ ಮಾಡಿದ್ದೀನಿ ಅಂತ ಹೇಳಿದ್ರು. ಅಂದ್ರೆ ಇನ್ಫಾರ್ಮ್ ಮಾಡಿದ್ದೀನಿ, ನನ್ಗೆ ಗೊತ್ತಾಗಿಲ್ಲ ಮೇಡಮ್. ನಾನು ಆ, ಇದು ಚಾನಲ್ ಲೈವ್ ಇದೆ ಅಂತ ಗೊತ್ತಿರ್ಲಿಲ್ಲ, ಹಾಗಾಗಿ ಏನೋ ಒಂದ್ ಆಗಿದೆ, ಮಿಸ್ಟೇಕ್ ಆಗಿದೆ.
ಹ್ಮ್
ಆಮೇಲೆ ಇದನ್ನ ಸರಿ ಮಾಡ್ಕೊಂತೀನಿ. ಆಮೇಲೆ ಇಲ್ಲಿ ನಿನ್ನೆ ಇಪ್ಪತ್ತೈದನೇ ತಾರೀಕು ತಾಳಿಕೋಟೆ ಒಳಗಡೆ ಶಾಸಕರ ಮೀಟಿಂಗ್ ಇತ್ತು ಮೇಡಮ್ ನಿನ್ನೆ.
ಸರಿ ಸರಿ.
ಅಲ್ಲಿ ಶಾಸಕರು ಕೂಡ ಚರ್ಚೆ ಮಾಡಿದ್ರಂತೆ, ಈ ತರ ಈ ತರ ಎಲ್ಲ ನ್ಯೂಸ್ ಬರ್ತಾ ಇದೆ, ದಯವಿಟ್ಟು ಅದನ್ನ ಹೋಗಿ ಆ, ಎಲ್ಲೆಲ್ಲಿ ಅನುದಾನ ಇದೆ ಎಲ್ಲಾನು ಮಂಜೂರು ಮಾಡಿ ಮೊದಲು ಅದನ್ನ ಶೌಚಾಲಯ ಮಾಡುವಂತ ವ್ಯವಸ್ಥೆ ಮತ್ತು ಶಿಥಿಲಗೊಂಡಿರ್ತಕ್ಕಂಥ ರೂಮ್ಗಳೆಲ್ಲ ದುರಸ್ತಿ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ಕೊಡಿ ಮೊದಲು ಅಂತ ಹೇಳಿ ಕಳ್ಸಿದ್ರಂತೆ ಮೇಡಮ್ ಶಾಸಕರು ಕೂಡ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನೆ ಸಾಹೇಬ್ರು ಬಂದು ನಿನ್ನೆ ಎಲ್ಲ ಪರಿಶೀಲನೆ ಮಾಡಿ ಅದು ಎಲ್ಲ ಏನೇನ್ ಅನುದಾನ ಇದೆ ಮಂಜೂರು ಮಾಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಒಟ್ನಲ್ಲಿ ಹದಿನೈದು ದಿನ ಒಂದ್ ತಿಂಗಳಲ್ಲಿ ಎಲ್ಲಾ ವ್ಯವಸ್ಥೆಗೂ ಒಂದು ಇದನ್ ಮಾಡ್ತೀವಿ ಅಂತ ಹೇಳಿದಾರೆ ಮೇಡಮ್, ಪರಿಹಾರ ಕೊಡ್ತೀವಿ ಅಂತ ಹೇಳಿದಾರೆ.
ಮೆಕ್ಕ ಮದಿನ ಅವ್ರು ಏನ್ ಹೇಳ್ತಿದ್ದಾರೆ ಅಲ್ಲಿನ ಸಾರ್ವಜನಿಕರು? ಆಗ್ತಾ ಇತ್ತು, ಈಗ ಅಧಿಕಾರಿ ಭೇಟಿ ನೀಡಿದ್ದಾರೆ, ಏನ್ ಹೇಳ್ತಿದ್ದಾರೆ ಈಗ?
ಮೇಡಮ್ ಅಲ್ಲಿ ಶಿಕ್ಷಕರು ಬಂದ್ಬಿಟ್ಟು ಹೇಳಿದ್ರು, ಮೇಡಮ್ ನಿಮ್ಮ ನ್ಯೂಸ್ ಚಾನಲ್ ಇಂದ ನಮ್ಗೆ ತುಂಬಾ ಹೆಲ್ಪ್ ಆಯ್ತು, ನಿಮ್ಮ ವರದಿಯಿಂದ, ನಿಮ್ಮ ನ್ಯೂಸ್ ಚಾನಲ್ ವರದಿ ಮಾಡೋದ್ರ ಮಾಡಿದ್ ಮಾಡಿರೋದ್ರಿಂದ ನಮ್ಗೆ ಇಷ್ಟು ತಕ್ಷಣವೇ ಬಂದು ಮತ್ತೆ ನಾಳೆನೆ ಲೈನೆಟ್ ಹಾಕ್ಸ್ತೀನಿ ಅಂತ ಹೇಳಿದ್ರು ಸ ಇಂಜಿನಿಯರ್ ಜೊತೆ ಮಾತಾಡಿ. ಅಲ್ಲಿನ ಶಿಕ್ಷಕರು ಮತ್ತೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಎಷ್ಟೋ ಸಲ ಇಂಜಿನಿಯರ್ ಜೊತೆ ಮಾತಾಡಿದಾಗ, ಏ ನಿಂದು ಒಂದೇ ಸ್ಕೂಲ್ ಇಲ್ಲಪ್ಪ, ನಮ್ಗೆ ಬೇರೆ ಬೇರೆ ಸ್ಕೂಲ್ಗಳೆಲ್ಲ ಇದಾವೆ, ನೋಡ್ಕೋಬೇಕು, ಆ ತೀರ ಎಲ್ಲ ಬೇಜವಾಬ್ದಾರಿ ಆದ ಉತ್ತರಗಳನ್ನ ಕೊಡ್ತಿದ್ರು.
ಹ್ಮ್
ಬಟ್ ನಿನ್ನೆ ಇವರು ಸಾವಳಗಿ ಸರ್ ಅವ್ರು ಬಂದ್ಬಿಟ್ಟು ಇಂಜಿನಿಯರ್ ಜೊತೆ ಮಾತಾಡಿದಾಗ ಇವತ್ತೇ ಬಂದು ಲೈನೆಟ್ ಹಾಕಿ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಕ್ಕೆ ನಮಗೆ ತುಂಬಾ ಒಂದು ಖುಷಿ ಆಗ್ತಿದೆ ಅಂತ ಆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು ಮೇಡಮ್ ಅವರು.
ಹ್ಮ್ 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 ಎಸ್, ಧನ್ಯವಾದಗಳು ಮೆಕ್ಕ ಮದಿನ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ.
ಎಸ್, ಇಷ್ಟೊತ್ತು ನಮ್ಮ ಪ್ರತಿನಿಧಿ ಮೆಕ್ಕಾ ಮದಿನ ಅವರು ಏನ್ ಹೇಳಿದ್ರಿ ಅಂತ ಕೇಳಿಸ್ಕೊಂಡ್ರೆ, ಈಡನ್ಸ್ ನ್ಯೂಸ್ ವಾಹಿನಿಯ ಪ್ರಸಾರ ಆದ ಬಳಿಕ ಅಲ್ಲಿನ ಅಧಿಕಾರಿಗಳು ಎಲ್ಲರೂ ಸಹ ಏನು ಎಚ್ಚೆತ್ಕೊಂಡಿದ್ದಾರೆ. ಈ ಹಿಂದೆ ಒಂದಷ್ಟು ಮನವಿ ಮಾಡಿದ್ರು, ಆ ಅವ್ರು ಹೇಳಿದ್ರು ನಿಮ್ದು ಒಬ್ರದ್ದೇ ಎಲ್ಲ ಶಾಲೆ ಇರೋದು, ನಮ್ಗೆ ತುಂಬಾ ಶಾಲೆಗಳಿದೆ, ನಾವು ಅದನ್ನು ನೋಡ್ಕೋಬೇಕು ಅಂತ. ಎಷ್ಟು ಮಟ್ಟಿಗೆ ನೋಡ್ಕೊಳ್ತಾ ಇದ್ದಾರೆ ಅಂತ ನಾವೀಗ ಏನೋ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ. ನಾವು ಅವ್ರಿಗೆ ಮನವರಿಕೆಯನ್ನು ಸಹ ಮಾಡ್ತಾ ಇದ್ದೀವಿ, ಈ ತರ ನೀವು ಒಂದು ಸರ್ಕಾರಿ ಶಾಲೆನ ನೋಡ್ಕೊಳ್ತಾ ಇದ್ದೀರಿ, ಹಾಗಾದ್ರೆ ಸರ್ಕಾರಿ ಶಾಲೆನ ಬೆಳೆಸಿ ಅಂತ ಯಾಕೆ ಹೇಳ್ತೀರಿ, ಯಾವ ರೀತಿಯಾಗಿ ಬೆಳೆಸ್ಬೇಕು ಅದನ್ನು ಸಹ ನೀವೇ ಹೇಳ್ಕೊಟ್ಬಿಡಿ ಅನ್ನೋ ಒಂದಷ್ಟು ಪ್ರಶ್ನೆಗಳಿಗೆ ಅವರು ಈಗ ತಬ್ಬಿಬ್ಬಾಗಿರುವಂತದ್ದು. ಕೊನೆಗೂ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ನಮ್ಮ ಸುದ್ದಿಯ ಮುಖಾಂತರ ಆ ಒಂದಷ್ಟು ಅವರಿಗೆ ಮನ ಮನವರಿಕೆ ಮಾಡುವಂತ ಕೆಲಸ ಕೂಡ ಆಗಿದೆ. ಈಗ ಸಾರ್ವಜನಿಕರು ಸಹ ಒಂದಷ್ಟು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಜಾಸ್ತಿ ಏನು ಬೇಕಾಗಿಲ್ಲ, ಅವ್ರು ಏನ್ ಯಥೇಚ್ಛವಾಗಿ ಕೇಳೋದಿಲ್ಲ.
ಅಥವಾ ಬರುವಂತ ಸೌಲಭ್ಯಗಳು ಕರೆಕ್ಟ್ ಆಗಿ ಬಂದು ಅವ್ರ ಮಕ್ಕಳ ಭವಿಷ್ಯಕ್ಕೆ ಏನಾದ್ರು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ಸಹ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾರೆ. ಯಾಕೆ ಆ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆ ನೀವು ಧ್ವನಿ ಎತ್ತುವಂತ ಕೆಲಸ ನೀವು ಮಾಡೋದಿಲ್ವಾ? ಆದ್ರೆ ಸಾರ್ವಜನಿಕರೇ ಬಂದು ಖುದ್ದಾಗಿ ನಿಮ್ಗೆ ಹೇಳುವಾಗ ನೀವ್ ಯಾಕೆ ಅವ್ರ ಮಾತನ್ನ ಕೇಳಲ್ಲ? ಏನಕ್ಕೆ ಅಷ್ಟೊಂದು ಉಡಾಫೆ ಮಾಡ್ತೀರಿ, ಬೇಜವಾಬ್ದಾರಿತನವನ್ನ ತೋರಿಸ್ತೀರಿ ಸಾರ್ವಜನಿಕರಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಪ್ರತಿಯೊಬ್ಬ ಸಾರ್ವಜನಿಕರು ಇರೋದ್ರಿಂದನೇ ಇವಾಗಿನ ಸರ್ಕಾರ ನಡೀತಾ ಇದೆ. ಅಂತದ್ರಲ್ಲಿ ಸಾರ್ವಜನಿಕರ ಮಾತಿಗೆ ನೀವು ಅಷ್ಟು ಬೇಜವಾಬ್ದಾರಿ ತೋರಿಸ್ತಿದ್ದೀರಾ ಅಂತ ಹೇಳಿದ್ರೆ ಏನ್ ಅರ್ಥ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಆ ಸುದ್ದಿವಾಹಿನಿ ಮುಖಾಂತರನೇ ನೀವು ಬರ್ಬೇಕು, ಸುದ್ದಿವಾಹಿನಿ ಮುಖಾಂತರನೇ ನಾವು ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದ್ರೆ ಆ ನಾವೇನು ಮಾಡೋಕ್ಕಾಗಲ್ಲ. ಪದೇ ಪದೇ ನಾವು ನೀವು ಮಾಡುವಂತ ಕೆಲಸಗಳಿಗೆ ಬಡಿದಬ್ಬಿಸುವಂತ ಕೆಲಸವನ್ನ ನಮ್ಮ ಈಡೆನ್ಸ್ ನ್ಯೂಸ್ ವರದಿ ಮಾಡ್ತಾನೆ ಇರುತ್ತೆ.
क्या जी यहाँ नमूने कौन सा नमूना है क्या? ಆಗ್ಯಾವ್ರಿ ಇವು.
వచ్చి.
हाँ.
अब देखो ना, पाँच पाँच जने कैसा काम करना वो।
ಎಸ್, ನಿನ್ನೆ ಏನು ಅಲ್ಲಿನ ಶಿಕ್ಷಣ ಬಸವರಾಜ್ ಸಾವಳಗಿ ಸರ್ ಅವರು ಕೂಡ ನಮ್ಮ ಜೊತೆ ಮಾತನಾಡಿದ್ರು. ಈಗ ಅವರೇ ಖುದ್ದಾಗಿ ಭೇಟಿ ನೀಡಿ ಅಲ್ಲಿನ ಪರಿಶೀಲನೆಯನ್ನ ಮಾಡ್ತಿದ್ದ ಮಾಡ್ತಾ ಇರುವಂತದ್ದು. ಹದಿನೈದು ದಿನಗಳಲ್ಲಿ ಏನು ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಅನ್ನೋ ಭರವಸೆಯನ್ನು ಸಹ ನೀಡಿದ್ದಾರೆ. ಬನ್ನಿ ಆಗಿದ್ರೆ ದೂರವಾಣಿ ಸಂಪರ್ಕದ ಮೂಲಕ ಆ ಏನು ಶಿಕ್ಷಣ ಅಧಿಕಾರಿ ಕೂಡ ಏನು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ನಮಸ್
ಏನು ಈಡನ್ಸ್ ನ್ಯೂಸ್ ವಾಹಿನಿ ಆ ಏನು ಪ್ರಸಾರ ಮಾಡಿದ ಬೆನ್ನಲ್ಲಿ ನೀವು ಎಚ್ಚೆತ್ಕೊಂಡಿದ್ದೀರಿ, ಆ ಏನ್ ಹೇಳ್ತೀರಿ ಈ ಬಗ್ಗೆ?
ಆ ನಮಸ್ತೆ ಮೇಡಮ್, ಎಲ್ಲರಿಗೂ ನಮಸ್ಕಾರಗಳು.
ಹ್ಮ್ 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 ಹ್ಮ್
ನಾನು ಬಿ ಒ ಮುದ್ದೇಬಿಹಾಳ್. ಮೇಡಮ್, ಏನಿಲ್ಲ, ಎಲ್ಲ ಶಾಲೆಗಳ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ ಮೇಡಮ್. ಅದರಲ್ಲಿ ಅದು ಒಂದು ಸರ್ಕಾರಿ ಮಾದರಿ ಉರ್ದು ಪ್ರಾಥಮಿಕ ಶಾಲೆ ಮೆಹಬೂಬ್ ನಗರ್ ಮುದ್ದೇಬಿಹಾಳ್ ಅಂತಕ್ಕಂಥ ಶಾಲೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆ ಶಾಲೆಗೆ ನಾವು ಈಗಾಗಲೇ ಮುಂಚಿತವಾಗಿನೇ ಒಂದು ಮೂರು ಕೊಠಡಿನಲ್ಲಿ ಒಂದು ಕೊಠಡಿ ಮಂಜೂರು ಮಾಡಿದ್ದೇವೆ. ಅದು ಟೆಂಡರ್ ಆಗಿದೆ, ಇವತ್ತು ಲೈನ್ ಔಟ್ ಹಾಕ್ತಾ ಇದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಅದೇ ರೀತಿ ನಾಲ್ಕು ನಾಲ್ಕೂವರೆ ಲಕ್ಷದ ರಿಪೇರಿ ಅನುದಾನ ಇದೆ, ಅದು ಆಗಿದೆ.
ಹ್ಮ್ ಹ್ಮ್
ಕಾಂಟ್ರಾಕ್ಟರ್ ಬಂದ್ ಮಾಡ್ಬೇಕಾಗಿತ್ತು, ಅವನಿಗೆ ನಿನ್ನೆ ನಾನು ಹೋಗಿ ವಿಸಿಟ್ ಮಾಡಿ ಇವತ್ತು ಅದು ಕೆಲಸ ಸ್ಟಾರ್ಟ್ ಆಗ್ತಾ ಇದೆ ಮೇಡಮ್. ಅದೇ ರೀತಿ ಆ ಆರು ಲಕ್ಷದಲ್ಲಿ ಅಡಿಗೆ ಕೊಠಡಿ ನಿರ್ಮಾಣ ಮಾಡ್ಲಿಕ್ಕೆ ಚೀಫ್ ಆಫೀಸರ್ ಮುನ್ಸಿಪಾಲಿಟಿ ಅವರಿಗೆ ಮತ್ತು ನಿನ್ನೆ ಕೆಡಿಪಿ ಮೀಟಿಂಗ್ ದಲ್ಲಿ ಸನ್ಮಾನ್ಯ ಶಾಸಕರು ಅಪ್ಪಾಜಿ ನಾಡಗೌಡ್ರವರ ಒಂದು ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಕೆಡಿಪಿ ಸಭೆಯಲ್ಲಿ ಚರ್ಚೆ ಮಾಡಿ ಮುನ್ಸಿಪಾಲಿಟಿನಿಂದ ಆರು ಲಕ್ಷ ಇಮಿಡಿಯೇಟ್ ಕೊಟ್ಟು ಅಡಿಗೆ ರೂಮ್ ಮಾಡ್ಲಿಕ್ಕೆ ನಾವು ಕ್ರಮ ಕೈಗೊಂಡಿದ್ದೇವೆ ಮೇಡಮ್. ಅದೇ ರೀತಿ ಆ ಹತ್ತುವರೆ ಲಕ್ಷದ ಶೌಚಾಲಯ ಅನುದಾನ, ಶೌಚಾಲಯ ನಿರ್ಮಾಣ ಮಾಡ್ಲಿಕ್ಕೆ ಹತ್ತು ಲಕ್ಷ ನಲವತ್ ಹತ್ ನಲವತ್ತು ಸಾವಿರ ಇವತ್ತೇ ಆರ್ಡರ್ನ ಅವ್ರಿಗೆ ಎಚ್ ಎಂ ಅವ್ರಿಗೆ ಕಳಿಸಿದ್ದೇನೆ ಮೇಡಮ್. ಆಮೇಲೆ ಇಲಾಖೆಯಿಂದ ನಮಗೇನ್ ಬಂದಿರ್ತದ, ಕಮಿಷನರ್ ಆಫೀಸ್ ಬೆಂಗಳೂರಿಂದ ಏನ್ ನಮ್ಗೆ ಅನುದಾನ ಬಂದಿರ್ತದೆ ಶಾಲಾ ನಿರ್ವಹಣೆಗೆ ಮತ್ತು ಕುಡಿ ನೀರು ಶೌಚಾಲಯ ನಿರ್ವಹಣಾ ಅನುದಾನಿಗೆ ಎಲ್ಲ ಅನುದಾನವನ್ನ ನಾವು ನೇರವಾಗಿ ಅಲ್ಲಿ ಹೆಡ್ ಮಾಸ್ಟರ್ ಮತ್ತು ಎಸ್ ಎಂ ಸಿ ಅಧ್ಯಕ್ಷರಿಗೆ ಕೊಟ್ಟಿರ್ತೀವಿ ಮೇಡಮ್. ಒಂದ್ ರೂಪಾಯಿ ಇಟ್ಕೋದಿಲ್ಲ, ನಾವು ಎಲ್ಲ ಕೊಟ್ಟಿರ್ತೀವಿ. ಒಂದು ಶಾಲೆ ಶಾಲೆ ಒಂದು ಯೂನಿಟ್ ಆಗಿ ಶಾಲೆ head master, S M C ಎಲ್ಲ ಶಿಕ್ಷಕರು ಕೂಡಿ ಶಾಲೆಯನ್ನ ನಿರ್ವಹಣೆ ಮಾಡ್ತಕ್ಕಂಥ ಕರ್ತವ್ಯ ಮಾಡ್ಬೇಕಾಗ್ತದ ಮೇಡಮ್. ಆಮೇಲೆ ಅಲ್ಲಿ ಆ ಶಾಲೆಯನ್ನ ಸ್ವಚ್ಛತೆ ಮಾಡೋದಾಗ್ಲಿ, ಅದ್ರ ರಿಪೇರಿ ನಮಗೆ ಅನುದಾನ ತರಿಸ್ಕೊಡ್ಬೋದು ಅಷ್ಟೇ. ಆ ಶಾಲೆ ಮೇಂಟೆನೆನ್ಸ್ ಸ್ವಚ್ಛತೆ ಎಲ್ಲ ಅವರೇ ಹೆಡ್ ಮಾಸ್ಟರ್ ಮಾಡ್ಬೇಕಾಗ್ತದ ಮೇಡಮ್. ಒಬ್ಬ ಬಿ ಒ ಬಂದು ಆ ಶಾಲೆ ಸ್ವಚ್ಛತೆ ಮಾಡೋದಾಗುದಿಲ್ಲ.
ಅನುದಾನ ಮಾಡ್ಸಿದ್ರೆ ಕಟ್ಟಿಸ್ಕೊಡಿ, ಅವ್ರು ಮಾಡ್ಕೊಳ್ತಾರೆ ಅಲ್ವಾ?
ಅದೇ ಕಟ್ಟಿಸ್ತೀವಿ, ಕಟ್ಟಿಸ್ಕೊಡ್ತಾ ಇದೀವಿ ಮೇಡಮ್. ಇವತ್ತು ಇವತ್ತು ಲೈನ್ ಔಟ್ ಆಗಿದೆ, ಬಟ್ ಸ್ವಚ್ಛತೆ ಮಾಡ್ಕೊಳ್ಳೋ ಕೆಲಸ ಅವ್ರು ಮಾಡ್ಬೇಕಲ್ಲ. ಅದು ಕಾಸು ಹೊಲಸಿದೆ ಸ್ವಚ್ಛ ಇಲ್ಲ ಅಂತೇಳಿ. ಆಮೇಲೆ ಮೇಡಮ್ ನೀವು ಪಾಪ ನೀವು ಒಂದು ವರದಿ ಮಾಡಿದ್ರಿ, ಇಲ್ಲ ವಿದ್ಯಾರ್ಥಿಗಳು ಬಯಲು ಶೌಚ ಮಾಡ್ತಾರ ಅಂತೇಳಿ. ಇಲ್ಲ ಮೇಡಮ್, ಅಲ್ಲಿ ಶೌಚಾಲಯ ಇದೆ, ಶೌಚಾಲಯ ಕಟ್ಟಿದ್ದೇವೆ. ಮತ್ ಒಂದೇ ರೂಮ್ ನಲ್ಲಿ ಒಂದೇ ರೂಮ್ ನಲ್ಲಿ ಓದ್ತಾರ ಅಂತ ಹೇಳಿದ್ರೆ ಅದು ಸುಳ್ಳು. ಏಳು ಎಂಟು ಒಂಬತ್ತು ರೂಮ್ ಇದಾವ ಮೇಡಮ್.
ಸರಿ,
ಎಂಟೊಂಬತ್ತು ರೂಮ್ ಇದ್ದಾಗ್ಯೂ ಆ ನೀವು ಬಿದ್ದಿರ್ತಕ್ಕಂಥದ್ದು ಕಳಪೆ ಆಗಿರ್ತಕ್ಕಂಥದ್ದು ಒಂದೇ ರೂಮ್ ಮಾಡ್ತಾ ಇದ್ರೆ ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡಿಲ್ಲ, ಅಲ್ಲಿ ಅಲ್ಲಿ ಸ್ವಲ್ಪ ತೊಂದರೆ ಇದೆ. ಅದೊಂದೇ ರೂಮ್ ಅಲ್ಲ, ಮಿಕ್ಕ ರೂಮ್ ಒಳ್ಳೆ ಚೆನ್ನಾಗಿದಾವ ಮೇಡಮ್.
ಹೌದು ಹೌದು ಸರ್. ಈಗ ಏನು ಸರ್ಕಾರಿ ಶಾಲೆ ಬೆಳೆಸಿ ಅಂತ ಹೇಳ್ತಾ ಇದ್ದೀರಿ, ಆ ಬೆಳೆಸ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಎಲ್ಲಾ ರೀತಿಯಾಗಿ ಸೌಲಭ್ಯ ಇರ್ಬೇಕಲ್ವಾ? ಈಗ ನಾವು ನೋಡ್ತಾ ಇದ್ದೀವಿ, ಇದ್ರಲ್ಲೂ ಸಹ ಮಕ್ಕಳು ಕೂತ್ಕೊಂಡ್ ಪಾಠ ಕೇಳ್ಬೇಕು. ಈಗ ಅಷ್ಟು ಎಂಟ್ನೂರು ಜನ ಮಕ್ಕಳಿದ್ದಾರೆ ಅಂತ ಹೇಳಿದಾಗ, ಎಂಟ್ನೂರು ಜನ ಮಕ್ಕಳಿದ್ದಾರೆ ಅಂತ ಹೇಳಿದಾಗ ಶೌಚಾಲಯಗಳು ಕ್ಲೀನ್ ಆಗಿರ್ ಶೌಚಾಲಯ ಬೇಕಾಗುತ್ತೆ
ಮೇಡಮ್. ಶೌಚಾಲಯಕ್ಕ ಅನುದಾನವನ್ನು ಕೊಟ್ಟಿರ್ತೀವಿ ನಾವು, ಕುಡಿ ನೀರು ಶೌಚಾಲಯ ನಿರ್ವಹಣಾ ಅನುದಾನ ಹೆಡ್ ಮಾಸ್ಟರ್ಗೆ ಕೊಟ್ಟಿರ್ತೀವಿ. ಮಕ್ಕಳ ಸಂಖ್ಯೆ ಆಧಾರದ ಮೇಲೆ ಹೆಚ್ಚು ಮಕ್ಕಳಿದ್ರೆ ಹೆಚ್ಚು ಕೊಟ್ಟಿರ್ತೀವಿ, ಕಡಿಮೆ ಮಕ್ಕಳಿದ್ರೆ ಕಡಿಮೆ ಕೊಟ್ಟಿರ್ತೀವಿ. ಅನುದಾನವನ್ನು ಬಳಸಿ ಸ್ವಚ್ಛತೆ ಮಾಡ್ಕೊತಕ್ಕಂಥ ಕೆಲಸ ಹೆಡ್ ಮಾಸ್ಟರ್ದು.
ಹ್ಮ್ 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 ನೀವು ಅದನ್ನ ಕ್ವಶನ್ ಮಾಡ್ಬೋದಲ್ವಾ ಸರ್? ಈಗ ನಾವು ಅನುದಾನ ಮಾಡ್ಕೊಟ್ಟಿದೀವಿ, ನೀವ್ ಯಾಕೆ ಅದನ್ನ ಉಪಯೋಗ ಮಾಡ್ಕೊಳ್ತಿಲ್ಲ ಅಂತ ನೀವು ಸಹ ಎಲ್ಲಿ ತಪ್ಪಿದೆ ಅಲ್ಲಿ ಧ್ವನಿ ಎತ್ತಬಹುದು ಅಲ್ವಾ?
ಅದನ್ನೇ ಅದನ್ನೇ ನೀನ್ ಹೋಗಿದ್ದೆ ನಾನು, ನೀನ್ ಹೋಗಿ ಹೆಡ್ ಮಾಸ್ಟರ್ಗೆ ವಾರ್ನ್ ಮಾಡಿ ಬಂದಿದ್ದೇನೆ.
ಅದೇ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಆದ್ಮೇಲೆ ಹೋಗಿದ್ದೀರಿ ನಿನ್ನೆ ನೀವು, ಅದಕ್ಕೂ ಮುಂಚೆ ಹೋಗಿರ್ಲಿಲ್ಲ.
ಹೇ ಹೋಗೇನ್ರಿ ಮೇಡಮ್, ಹೋಗ್ರಿ ರಿಕಾರ್ಡ್ ತೆಗೆದ್ ನೋಡ್ರಿ ಶಾಲೆನಲ್ಲಿ ಸಾಕಷ್ಟು ಸಲ ವಿಸಿಟ್ ಮಾಡಿದ್ದೀನಿ ಶಾಲೆಗೆ. ಮೂಲಭೂತ ಸೌಲಭ್ಯ ಏನ್ ಕೊರತೆ ಇದೆ ಹೇಳಿದೀನಿ, ಅದನ್ನ ಕ್ರಿಯೆ ಕ್ರಮ ಕೈಕೋಬೇಕಂತ ಮುಂಚಿತವಾಗಿ ಮೇಡಮ್ ನನ್ನ ಕಡೆ ಮೂರ್ ರೂಮ್ ಇದ್ದು, ಒಂದ್ ರೂಮ್ ಅದೇ ವಿವೇಕ್ ಶಾಲೆ, ಒಂದ್ ರೂಮ್ ಉರ್ದು ಶಾಲೆಗೆ ಕೊಟ್ಟಿದ್ದೇನೆ. ಅದು ಟೆಂಡರ್ ಆಗಿದೆ, ಇವತ್ತು ಲೈನ್ ಔಟ್ ಹಾಕ್ತಾ ಇದ್ದಾರೆ. ಮುಂಚೆನೆ ಕೊಟ್ಟಿವಿ ನಾವೆಲ್ಲ, ನೀವ್ ಹೇಳಿದ ಮ್ಯಾಗ ಹೋಗಿಲ್ಲ, ನೀವ್ ಹೇಳಿದ ಮ್ಯಾಗ ಹೋಗಿಲ್ಲ, ಮುಂಚೆನೆ ಹೋಗಿವಿ, ರೂಮ್ ನೋಡಿವಿ ಅದನ್ನ, ಅದನ್ನ ನೋಡ್ಲಿಲ್ಲ ಅಂತಲ್ಲ.
ರೂಮು ನೋಡಿದ್ದೇನೆ, ಯಾವ್ದೋ ಬೀಳೋ ಪರಿಸ್ಥಿತಿಯಲ್ಲಿದೆ ಅಲ್ಲಿ, ಅದಕ್ಕೆ ಏನು ಕುಡ್ಸಂಗಿಲ್ಲ ಮಾಡಂಗಿಲ್ಲ. ಅದನ್ನ ಬಿಟ್ಟು ಇನ್ನು ಏಳೆಂಟು ರೂಮ್ ಇದಾವೆ ಮೇಡಮ್, ಎಂಟು ಒಂಬತ್ತು ರೂಮ್ ಇದಾವೆ.
ಹ್ಮ್ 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 ಸರಿ, ಯಾಕೆ ಈ ಒಂದು ಏನೋ ಈ ಒಂದ್ ರೂಮ್ ಯಾಕೆ ಬಿಟ್ಬಿಟ್ರಿ ಹಾಗಾದ್ರೆ?
ಬಟ್ ಚೆನ್ನಾಗಿ
ಇದು ಒಂದ್ ರೂಮ್ ನ ಕರೆಕ್ಟ್ ಆಗಿ ಮಾಡಿದ್ರೆ ಇಲ್ಲೂ ಮಕ್ಳು ಕುತ್ಕೊಂಡ್ ಪಾಠ ಕೇಳ್ತಾ ಇದ್ರಲ್ಲ.
ಅಲ್ಲ, ಅದನ್ನ ಮಾಡ್ಲಿಕ್ಕೆ ಬರಲ್ಲಂತ ಪರಿಸ್ಥಿತಿ ಇದೆ ಮೇಡಮ್. ಅದು ಕ್ರ್ಯಾಕ್ ಆಗಿದೆ, ಇದು ಆಗಿದೆ, ಡೆಮಾಲಿಷ್ ಮಾಡ್ಬೇಕು ಅದನ್ನ.
ಹ್ಮ್
ಡೆಮಾಲಿಷ್ ನಾವು ಬರಿತಾ ಇದೀವಿ ಅದನ್ನ. ಆ ರಿಪೇರಿ ಮಾಡೋದಿಲ್ಲ, ರಿಪೇರಿ ಮಾಡೋ ಹಂತದಲ್ಲಿ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಕ್ಕಳನ್ನ ಕೂಡ್ಸೋ ಹಂತದಲ್ಲಿ ಇಲ್ಲ, ಅಲ್ಲಿ ಕೂಡ್ಸ್ಬೇಡ ಅಂತ ಕೀಲಿ ಹಾಕ್ಬಿಟ್ಟಿವಿ ನಾವು ಅದನ್ನ.
ಹ್ಮ್ ಹ್ಮ್ ಹೌದ್ ಹೌದ್, ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಮಟ್ಟಿಗೆ ಇದೆ ಅಂತ.
ಹಾ ಹೌದು, ಅಲ್ಲಿ ಅಲ್ಲಿ ಮಕ್ಕಳು ಕೂಡ್ಸೋದಿಲ್ಲ. ನೀವು ಅದನ್ನೊಂದೇ ಹೈಲೈಟ್ ಮಾಡ್ತೀರಿ. ಶೌಚಾಲಯ ಇಲ್ಲ, ರೂಮ್ ಒಂದ ರೂಮ್ ಅಂತ ರೂಮ್ ಕೂಡ್ಸಕ ನಾವ್ ಇದು ಇಲ್ಲ ಮೇಡಮ್. ಮಿಕ್ಕದ ರೂಮ್ ಚೆನ್ನಾಗಿದಾವೆ.
ಹೈಲೈಟ್ ಯಾಕ್ ಮಾಡ್ತೀವಿ ಅಂದ್ರೆ ಸರ್, ಎಲ್ ತಪ್ಪಿದೆ ಅದನ್ನ ಮಾತ್ರ ಎಲ್ಲರೂ ಎತ್ತು ತೋರಿಸ್ತಾರೆ. ಈಗ ನೋಡಿ, ನೀವೇ ಹೇಳಿದ್ರಿ ಆ ರೂಮ್ ಚೆನ್ನಾಗಿದೆ ಅಂತ, ಆ ರೂಮ್ ಇದ್ರೆ ಸಾಕ, ಅದನ್ನ ನಾವ್ ಯಾಕೆ ತೋರ್ಸಿಲ್ಲ? ಅದು ಚೆನ್ನಾಗಿದೆ ಅದಕ್ಕೆ ತೋರ್ಸಿಲ್ಲ. ಎಲ್ಲಿ ಆ ತಪ್ಪಿದೆ ಅದನ್ನ ಮಾತ್ರ ನಾವು ತೋರ್ಸೋಕೆ ಸಾಧ್ಯ. ಸುಮ್ ಸುಮ್ನೆ ಚೆನ್ನಾಗಿರೋದನ್ನೆಲ್ಲ ತೋರ್ಸೋದಕ್ ಆಗಲ್ಲ ಅಲ್ವಾ ಸರ್?
ಅದೇ ಮೇಡಮ್, ಅದೇ ಮೇಡಮ್, ಅದೇ ಆರ್ ಅದೇನ್ ಕೆಟ್ಟದ ರೂಮ್ ಇದೆಲ್ಲ ಕೀಲಿ ಹಾಕಿವಿ, ಅದನ್ನ ಡೆಮಾಲಿಷ್ ಮಾಡ್ತೀವಿ. ಅದೇ ಜಾಗದಾಗ ಮತ್ತೆ ಕೊಟ್ಟಿದಾರ, ಅಲ್ಲೇ ಕಟ್ತೀವಿ.
ಹ್ಮ್ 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 ಎಸ್, ಆದಷ್ಟು ಬೇಗ ಸರ್ ಇದನ್ನು ಕೂಡ ಡೆಮಾಲಿಷ್ ಮಾಡಿ ಅಲ್ಲಿ ಏನು ಎಂಟ್ನೂರು ಜನ ಮಕ್ಳು ಓದ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದಷ್ಟು ಸೌಲಭ್ಯನ ಸರ್ಕಾರಿ ಶಾಲೆ ಬೆಳೆಸಿ ಅಂತ ಹೇಳಿದ್ರೆ ಅದು ಬರೀ ಬಾಯಿ ಮಾತ್ಗೆ ಆಗ್ಬಾರ್ದು. ಅಲ್ಲಿ ಅದೇ ರೀತಿಯಾದಂತ ಎಲ್ಲಾ ಸೌಲಭ್ಯಗಳು ಇರ್ಬೇಕಲ್ವಾ?
ಅದೇ ಮೇಡಮ್, ಅದೇ ಅದೇ ಮೇಡಮ್, ನಾವು ಎಲ್ಲಾ ಶಾಲೆಗೆ ಗಮನ ಕೊಟ್ಟಿರ್ತೀವಿ, ವಿಸಿಟ್ ಮಾಡಿವಿ. ಅಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಚ್ ಎಂ ಅವರು ಮುಂದೆ ಒದ್ಬೋಜ್ ವಹಿಸಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಶಾಲೆ ಯೂನಿಟ್ ಮುಖ್ಯಸ್ಥರು ಹೆಡ್ ಮಾಸ್ಟರ್ ಇರ್ತಾರೆ, ನಾವು ತಾಲೂಕಿನ ಮುಖ್ಯಸ್ಥರು ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಶಾಲೆ ಅಭಿವೃದ್ಧಿಗೆ ನಾವು ನಿನ್ನೆ ಹೋಗಿ ಫೋನ್ ಹಚ್ಚಿ ಮಾತಾಡಿ, ಒಂದೇ ಶಾಲೆ ಕುಂತು ಕೆಲಸ ಮಾಡಕ್ ಬಹಳ ಕಷ್ಟ ಆಗ್ತದ ನಮ್ಗೆ. ನಾಲ್ಕುನೂರ ಐವತ್ತೆರಡು ಶಾಲೆ ಇದಾವ ಮೇಡಮ್. ಅದಕ್ಕಾಗಿ ಆ ಶಾಲೆ ನಿಲ್ಲೇ ಕುಂತು ಸೊ ನಾನೇ ಫೋನ್ ಹಚ್ಚಿ ಕಾಂಟ್ರಾಕ್ಟರ್ಗ ಇಂಜಿನಿಯರ್ಗ ಫೋನ್ ಹಚ್ಚಿ ಇವತ್ತಿನ ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳಿ ಮೇಡಮ್.
ಮಾಡ್ಬೇಕಲ್ವಾ ಸರ್, ಎಲ್ಲಾನು ಮಾಡ್ಬೇಕು. ಹ್ಮ್ ಎಸ್ ಸರ್, ನಿಜವಾಗ್ಲೂ ಧನ್ಯವಾದಗಳು. ಇವತ್ತಿಂದನೇ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದಕ್ಕೆ. ಆದಷ್ಟು ಬೇಗ ಮಾಡ್ಸಿ ಸರ್, ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ತವೆ. ಅವಾಗ ಸರ್ಕಾರಿ ಶಾಲೆ ಬೆಳೆಸಿ ಅಂತ ಹೇಳಕ್ ನೀವು ಇರೋದಿಲ್ಲ, ನಾವು ಇರೋದಿಲ್ಲ.
ಹೌದು
ಅದೆಲ್ಲ ಬರೀ ಬಾಯಿ ಮಾತಿಗೆಲ್ಲ ಇರುತ್ತೆ.
ಸರ್, ನಾನ್ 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 ಮಾಡಿದ ಕೆಲಸ ನಿನ್ನೆ ಅವ್ರು ಎಚ್ ಎಂ ಮಾಡಿದ್ರೆ ಸಮಸ್ಯೆನ ಬರ್ತಿದ್ದಿಲ್ಲ. ಎಚ್ ಎಂ ಅವ್ರು ನಿನ್ನೆ ಆ ಕೆಲಸ ಮಾಡಿದ್ರೆ ಸಮಸ್ಯೆನ ಬರ್ತಿದ್ದಿಲ್ಲ.
ಹ್ಮ್ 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 ನೀವು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಅವ್ರಿಗೂ ಹೇಳಿ ಈ ತರ ಆಗ್ತಾ ಇದೆ, ನೀವು ಸಹ ಮಾಡಿ, ನೀವು ಕೈ ಜೋಡಿಸಿ ಅಂತ ಹೇಳ್ಬೇಕು.
ಎಚ್ ಎಂ ಅವರ ಸ್ಪಂದನೆ. ಹೌದು
ಯಾರ್ದು ತಪ್ಪಿದೆ ಅಲ್ಲಿ ತರಾಟೆ ತಗೊಳ್ಳಿ ಸರ್, ನೀವು ಕೂಡ, ನಿಮ್ಗೂ ಆ ಧೈರ್ಯ ಇದೆ.
ಹೌದಾ,
ನೀವ್ ಯಾಕೆ ಸುಮ್ನೆ ಇದ್ ಮಾಡ್ತಿದ್ದೀರಾ, ತಲೆ ಕೆಡ್ಸ್ಕೊಳ್ತಾ ಇದ್ದೀರಾ?
ಆಯ್ತು ಆಯ್ತು ಮೇಡಮ್.
ತಪ್ಪಿದ್ಯಾ ಮಾತಾಡಿ, ಈ ತರ ಆಗ್ತಾ ಇದೆ ಅಂತ ನೀವು ಸಹ ಮಾತಾಡಿ, ಧ್ವನಿ ಎತ್ತಿ ಅಲ್ಲಿ ಏನ್ ತಪ್ಪಾಗ್ತಾ ಇದೆ, ಹೆಣ್ಮಕ್ಳಿಗೆ ಏನೋ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ನ್ಯಾಯವನ್ನ ಕೊಡಿಸುವಂತ ಕೆಲಸ ನೀವು ಮಾಡಿ.
ಹೌದು, ಮಾತಾಡಿ ಮೇಡಮ್, ಅದನ್ನೇ ಮಾತಾಡಿದ್ದೀನಿ. ಇಲ್ಲ ಇಲ್ಲ
ಎಸ್, ಧನ್ಯವಾದಗಳು ಸರ್ ನಮ್ಮ ಈಡನ್ಸ್ ನ್ಯೂಸ್ ಜೊತೆ.
ಇಲ್ಲ ಮೇಡಮ್, ಶೌಚಾಲಯ ಇದೆ, ಒಳ್ಳೆ ಒಳ್ಳೆ ರೂಮ್ ಇದಾವೆ, ಎಲ್ಲ ಇದೆ ಮೇಡಮ್. ನಾವು ಮೂಲ ಸೌಲಭ್ಯ ಕೊಡ್ತಾ ಇದ್ದೀವಿ, ಏನ್ ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಕ್ರಮ ಮಾಡ್ತೀವಿ ಮೇಡಮ್, ಎಲ್ಲ ಕಡೆ ಮಾಡ್ತೀವಿ ಮೇಡಮ್. ಎಲ್ಲ ಇಡೀ ತಾಲೂಕಿನ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಮೇಡಮ್. ತಮ್ಮ ಸಹಕಾರಕ್ಕಾಗಿ ಧನ್ಯವಾದಗಳು ಮೇಡಮ್.
ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Okay madam, thank you.
S, ನೋಡಿದ್ರಲ್ಲ ವೀಕ್ಷಕರೇ, ನೋಡಿದ್ರೆ ಅನ್ನೋದಕ್ಕಿಂತ ಕೇಳಿಸ್ಕೊಂಡ್ರಲ್ಲ ಅಲ್ಲಿ ಬಿ ಒ ಆಫೀಸರ್ ಅವರು ಏನು ಮಾತನಾಡಿದ್ರು ಆ, ನಮ್ಮ ಈಡನ್ಸ್ ವಾಹಿನಿ ಜೊತೆ. ಆದಷ್ಟು ಬೇಗ ಅಂದ್ರೆ ಇವತ್ತಿಂದನೇ ನಾವು ಕೂಡ ಹೋಗಿ ಒಂದಷ್ಟು ಅಲ್ಲಿ ಪರಿಶೀಲನೆ ಮಾಡಿ ಆ ಯಾವ ರೀತಿ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಆ ಮಾಡ್ತಾ ಇದ್ದೀವಿ ಅಂತ ಅವರು ಸಹ ಒಂದಷ್ಟು ಮಾಹಿತಿಯನ್ನ ಕೂಡ ಹೇಳ್ತಾ ಇದ್ರು. ಆ ಇದೆಲ್ಲ ಈಡನ್ಸ್ ನ್ಯೂಸ್ ವಾಹಿನಿಯಲ್ಲಿ ಏನೋ ಸುದ್ದಿಯನ್ನ ಪ್ರಸಾರ ಮಾಡಿದ್ದ ಬೆನ್ನಲ್ಲಿ ಆಗಿರುವಂತ.
ಸಹ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಏನು ನಮ್ಮ ಮಾತಿಗೆ ಸ್ವಲ್ಪ ಬೆಲೆ ಕೊಟ್ಟಿದ್ದಾರೆ ಅಧಿಕಾರಿಗಳು ಅಂತ ಹೇಳಿ ಈ ಒಂದು ಮಾತನ್ನ ಕೂಡ ಹೇಳ್ಬೇಕು ಆ ಒಂದು ಬಿ ಒ ಆಫೀಸರ್ಸ್ಗೆ. ಆ ಏನು ಅವರು ಈ ಒಂದು ಆ ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲಿ ಎಚ್ಚೆತ್ಕೊಂಡಿದ್ದಾರೆ. ಅದಕ್ಕೂ ಮುಂಚೆ ಎತ್ತೆ ಏನೋ ಎಚ್ಚೆತ್ಕೊಂಡಿದ್ದಿದ್ರೆ ಮೇ ಬಿ ಸಾರ್ವಜನಿಕರು ಬಿ ಒ ಆಫೀಸರ್ ಮೇಲೆ ಒಂದಷ್ಟು ಪ್ರಶಂಸೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು ಅಂತ ಕಾಣಿಸುತ್ತೆ. ಆ ಏನೇ ಆಗಿರ್ಲಿ, ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ ಬೆನ್ನಲ್ಲಿ ಅವರು ಎಚ್ಚೆತ್ಕೊಂಡಿರೋದು ಆ ನಿಜಕ್ಕೂ ಶ್ಲಾಘನೀಯನೇ ಅಂತ ಹೇಳ್ಬೋದು. ಆದಷ್ಟು ಬೇಗ ಇದ್ರ ಬಗ್ಗೆ ನಾವು ಸಹ ಏನೋ ಒಂದಷ್ಟು ಏನೋ ಆದಷ್ಟು ಬೇಗ ಅಲ್ಲಿ ನಡೀತಾ ಇರುವಂತ ಅಂದ್ರೆ ಮೂಲಭೂತ ಸೌಕರ್ಯ ಇಲ್ಲದೆ ಏನು ಆ ಮಕ್ಕಳು ಪರದಾಡ್ತಾ ಇದ್ದಾರೆ, ಇದಕ್ಕೆಲ್ಲ ಒಂದಷ್ಟು ಫುಲ್ ಸ್ಟಾಪ್ ಇಡ್ತೀವಿ, ಇನ್ನ ಹದಿನೈದು ದಿನಗಳಲ್ಲಿ ಶೌಚಾಲಯವನ್ನ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿ ಆ ಏನು ಅನುದಾನಗಳೆಲ್ಲ ಬಿಡುಗಡೆ ಆಗಿದೆ. ಆರು ಲಕ್ಷ ಹತ್ತು ಲಕ್ಷ ಅಂತೆಲ್ಲ ಹೇಳ್ತಾ ಇದ್ರು. ಆ ನೋಡ್ಬೇಕು ಯಾವ ರೀತಿ ಹಾಗಾದ್ರೆ ಅನುದಾನಗಳನ್ನ ಯುಟಿಲೈಸ್ ಮಾಡ್ಕೊಳ್ತಾರೆ, ಕಾದು ನೋಡ್ಬೇಕಾಗಿದೆ.
ಬಂದಿಲ್ಲ ಸರ್.
ವಿವೇಕ ಶಾಲೆ ಒಂದು ಕೊಟ್ಟಿದ್ವಿ ರೂಮನ್ನು, ಅದನ್ನು ಸ್ಟಾರ್ಟ್ ಮಾಡಿದ್ದಿಲ್ಲ. ಅಲ್ಲಿ ಇಂಜಿನಿಯರ್ ಅವ್ರಿಗೆ ಫೋನ್ ಹಚ್ಚಿ ಕಾಂಟ್ರಾಕ್ಟರ್ಗೆ ಮಾತಾಡಿ ನಾಳೆ ಬೆಳಿಗ್ಗೆ ಲೈನ್ ಔಟ್ ಹಾಕ್ಲಿಕ್ಕೆ ಬಾ ಅಂತ ಹೇಳಿದಾಗ ಅವ್ರು ಒಪ್ಪಿದ್ದಾರೆ. ನಾಳೆ ಲೈನ್ ಔಟ್ ಮಾಡ್ತಾ ಇದ್ದಾರೆ. ಜೊತೆಗೆ ನಾಲ್ಕೂವರೆ ಲಕ್ಷದ ರಿಪೇರಿ ಅನುದಾನ ಇತ್ತು, ಅದನ್ನು ಅವರು ಕಾಂಟ್ರಾಕ್ಟರ್ಗೆ ವಹಿಸಿಕೊಟ್ಟಿದ್ದಾರೆ. ಆ ಕಾಂಟ್ರಾಕ್ಟರ್ಗೂ ಡಿಲೇ ಮಾಡಲಿ ತಡ ಮಾಡದೆ ನಾಳೆ ನಾಳೆ ಬಂದು ಆ ಕೆಲಸವನ್ನು ರಿಪೇರಿ ಕೆಲಸವನ್ನು ಸ್ಟಾರ್ಟ್ ಮಾಡಲಿಕ್ಕೆ ವಿನಂತಿ ಮಾಡ್ಕೊಂಡಾಗ ಅವರು ನಾಳೆಗೆ ಬರ್ತಾ ಇದ್ದಾರೆ. ಅದೇ ರೀತಿ ಎರಡೂವರೆ ಲಕ್ಷದ ರಿಪೇರಿ ಅನುದಾನ ಟೆಂಡರ್ ಹಂತದಲ್ಲಿದೆ. ಆಮೇಲೆ ಹತ್ತೂವರೆ ಲಕ್ಷದ ಶೌಚಾಲಯ ನಿರ್ಧಾರ ನಿರ್ಮಾಣ ಅನುದಾನ ಬಿಡುಗಡೆಯಾಗಿದ್ದು ಅದು ಟೆಂಡರ್ ಹಂತದಲ್ಲಿದೆ. ಹದಿನೈದು ದಿವಸದಲ್ಲಿ ಆ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಆ ಕೊಠಡಿ ನಿರ್ಮಾಣ ಆಗ್ತದೆ. ಜೊತೆಗೆ ಇವತ್ತು ನಾವು ಕೆ ಡಿ ಪಿ ಮೀಟಿಂಗ್ ಇತ್ತು ತಾಳಿಕೋಟಿನಲ್ಲಿ. ಸನ್ಮಾನ್ಯ ಶಾಸಕರು ಅಪ್ಪಾಜಿ ನಾಡಗೌಡ್ ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರು ಸಾಬೂನು ಮತ್ತು ಮಾರ್ಜಕ ನಿಗಮ ನಿಯಮಿತ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ತಾಳಿಕೋಟೆ ಮುನ್ಸಿಪಾಲ್ಟಿನಲ್ಲಿ ಕೆ ಡಿ ಪಿ ಸಭೆ ಇದ್ದಾಗ ಆ ಸಭೆಯಲ್ಲಿ ಇಡೀ ತಾಲೂಕಿನ ತುಂಬ ಇರತಕ್ಕಂತಹ ಎಲ್ಲ ಶಾಲೆಗಳ ಸೋರ್ತಕ್ಕಂಥ ಶಾಲೆಗಳ ರಿಪೇರಿ, ಆಮೇಲೆ ಡೆಮಾಲಿಷ್ ಮಾಡ್ತಕ್ಕಂಥ ಶಾಲೆಗಳು, ಕುಡಿ ನೀರು ಶೌಚಾಲಯ ಇಲ್ಲದೆ ಇರತಕ್ಕಂಥ ಶಾಲೆಗಳ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವರು ಯಾವ ತುರ್ತು ರಿಪೇರಿ ಇದ್ದಾವೆ, ಯಾವ ಮಕ್ಕಳಿಗೆ ಹಾನಿ ಆಗ್ತಾ ಇದ್ದಾವೆ ಅಂತ ಎಲ್ಲವನ್ನ, ಶೌಚಾಲಯ ಎಲ್ಲಿ ಇಲ್ಲ, ಆಮೇಲೆ ಡೆಮಾಲಿಷ್ ಎಲ್ಲಿ ಮಾಡಬೇಕು, ಹೊಸ ಕಟ್ಟಡ ಎಲ್ಲಿ ಕಟ್ಟಬೇಕು ಅಂತಕ್ಕಂಥ ಸಂಪೂರ್ಣ ವರದಿಯನ್ನು ಪ್ರತ್ಯೇಕ ಚರ್ಚೆ ಮಾಡಿ ತುರ್ತು ಶೀಘ್ರ ಕ್ರಮ ಕೈಗೊಳ್ಳಲಿಕ್ಕೆ ಹೇಳಿದಾಗ ಅಲ್ಲೇ ಇರ್ತಕ್ಕಂಥ chief chief officer of the municipality Muddebihal ಹಾಗೂ ತಾಳಿಕೋಟೆ ನಲವತ್ತಾರು ಚೀಫ್ ಆಫೀಸರ್ ಅವರಿಗೆ ಮನವಿ ಮಾಡಿಕೊಂಡು ಏನಿಲ್ಲ, ಗ್ರಾಮೀಣ ಭಾಗದಲ್ಲಿ ಪಿ ಡಿ ಒ ಮತ್ತು ತಾಲೂಕ್ ಪಂಚಾಯತ್ನವರು ಶಾಲೆ ಅಭಿವೃದ್ಧಿಯನ್ನು ಮಾಡಿದರೆ, ಶೌಚಾಲಯ ಕುಡಿ ನೀರನ್ನು ಮಾಡಿದರೆ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಮುನ್ಸಿಪಾಲ್ಟಿನವರು ಸಿಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಾಳಿಕೋಟೆ ನಲವತ್ತಾರು ಮುದ್ದೇಬಿಹಾಳ ಸಿಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳಿಗೆ
ಶೌಚಾಲಯ ಅನುದಾನವನ್ನು ಬಿಡುಗಡೆ ಮಾಡಿ ಶೌಚಾಲಯ ನಿರ್ಮಿಸಿಕೊಡ್ಬೇಕು. ವಿವೇಕ ಶಾಲೆ ಒಂದು ಕೊಟ್ಟಿದ್ವಿ ರೂಮನ್ನು.
ಮೊಹಮ್ಮದ್ ರಫೀಕ್ ನಾಗರಾಳ್ ನನ್ನ ಹೆಸರು, ಎಸ್ ಡಿ ಎಂ ಸಿ ಅಧ್ಯಕ್ಷ, U G H P S Urdu ಶಾಲೆ ಅಧ್ಯಕ್ಷ ನಾನು.
ಹ್ಮ್.
ಇವು ನಿನ್ನೆ ಲ್ಯಾಬ್ ಚಾನೆಲ್ದಾಗ ಬಂದು ಇಲ್ಲಿ ವಿಡಿಯೋ ಆಗಿತ್ತು. ಆದಮೇಲೆ ನಮ್ಮ ಎಲ್ಲ ಶಾಲೆದು ಲ್ಯಾಬ್ ಚಾನೆಲ್ದವ್ರು ತೋರಿಸಿದ್ರು. ಅದಕ್ಕಾಗಿ ಅಧಿಕಾರಿಗಳು ಈ ಪರಿಶೀಲನೆ ನಿಮ್ಮ ನ್ಯೂಸ್ ಏನು ಬರೋಣ ಬಂದಿದ್ದಾರೆ ಬಿ ಒ ಸಾಹೇಬರು. ನಮ್ಗೆ ತುಂಬ ಖುಷಿ ಆಯ್ತು. ಯಾಕಂದ್ರೆ ಇಷ್ಟು ದಿವಸ ಆದರೂ ಯಾರೂ ಅಧಿಕಾರಿಗಳು ಬಂದಿದ್ದಿಲ್ಲ. ಇದೇ ಫಸ್ಟ್ ಬಾರಿ ನಮ್ಗೆ ಅದು ಇಂಥ ಅಧಿಕಾರ ಸಿಕ್ಕಿದ್ದು ತುಂಬ ನಮ್ಗೆ ಖುಷಿ ಅನ್ನಿಸ್ತಾ ಐತಿ. ಯಾಕಂದ್ರೆ ಈಗ ಅವರು ಭರವಸೆ ಕೊಟ್ಟಾರ, ನಾಳೆಗೆ ಈ ಒಂದು ರೂಮ್ ಕಟ್ಟಡಕ್ಕೆ ಲೈನೌಟ್ ಹಾಕ್ತೀನಿ ಅಂತಂದು ದೊಡ್ಡ ಖುಷಿ ವಿಷಯ ನಮ್ಗೆ. ಎರಡನೇದು ಈಗ ಕೆಲವೊಂದು ಆ, ಶೌಚಾಲಯ ಮತ್ತು ಬಿಸಿ ಊಟದ್ದು ಇನ್ನೊಂದು ಹದಿನೈದು ದಿವಸದಾಗ ಟೆಂಡರ್ ಆಗಿ ಅದನ್ನು ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಲ್ಕು ಲಕ್ಷ.
ನೋಡ್ರಿ ಸರಿಂದ ಒಂದು ಅವ್ರಿಂದ ನೋಡ್ರಿ, ಅವ್ರೇನು ಫಾಲೋ ಏನ.
ಎಸ್, ಇದ್ರ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಮೊಹಮ್ಮದ್ ರಫೀಕ್ ಅವರು ಸಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್, ಮೊಹಮ್ಮದ್ ರಫೀಕ್ ಅವರೇ, ಏನ್ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ರು ಅನ್ನೋ ಕೇಳ್ಪಟ್ ಕೇಳ್ಪಟ್ವಿ, ಏನ್ ಭರವಸೆ ನೀಡಿದ್ರು ಹಾಗಾದ್ರೆ?
ಹಾ, ಬಂದಿದ್ರು ಮೇಡಮ್, ಬಿ ಅವ್ರು ಬಂದಿದ್ರು.
ಹ್ಮ್ ಹ್ಮ್
ಬಿ ಆರ್ ಬಂದು ಇವತ್ತು ಕಾಂಟ್ರಾಕ್ಟರ್ ಬಂದು ಒಂದು ರೂಮಿನ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಲೈನ್ ಔಟ್ ಆಗ್ತಾ ಇದ್ದಾರೆ ಮೇಡಮ್. ನಿಮ್ಮ ಇಡೀ ಚಾನೆಲ್ ನಿಂತ ನಮ್ದು ನಾ ಎಂಟ್ನೂರು ಮಕ್ಕಳಿಗೆ ಧನ್ಯವಾದ ಹೇಳ್ಬೇಕು ಮೇಡಮ್ ನಿಮ್ದು. ತುಂಬಾ ಧನ್ಯವಾದಗಳು.
ಎಸ್ ಎಸ್ ಅದು ನಮ್ಮ ಕರ್ತವ್ಯ.
ಯಾಕಂದ್ರೆ ನಿಮ್ಲಿಂತ ಕೆಲಸ ಆಗೈತಿ, ಇಷ್ಟು ವರ್ಷ ಆದ್ರೂ ಆಗಿದ್ದಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಉಪಕಾರ ಆದಂಗ ಆತ್ ಮೇಡಮ್ ನಿಮ್ಗೆ ನಿಂತ.
ಎಸ್, ಇದು ನಮ್ಮ ಈಡೆನ್ಸ್ ನ್ಯೂಸ್ ವಾಹಿನಿಯ ಕರ್ತವ್ಯ ಕೂಡ ಹೌದು. ಯಾಕಂತ ಹೇಳಿದ್ರೆ ಎಂಟ್ನೂರು ಮಕ್ಕಳು ಸಹ ಏನು ಈ ಒಂದು ಕಷ್ಟದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಇದು ನಮ್ಮ ಹಕ್ಕು ಕೂಡ ಆಗಿರುತ್ತೆ. ಎಸ್, ಮಕ್ಕಳು ಏನ್ ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ, ಅವ್ರ ಪೋಷಕರು ಏನ್ ಹೇಳ್ತಾ ಇದ್ದಾರೆ?
ಇದು ಈ ಇವತ್ತು ಗ್ರೂಪ್ದಾಗ ನಿನ್ನೆ ಇವತ್ತು ಬಿಟ್ಟಿದೀವಿ ಮೇಡಮ್.
ಹಾ ಹಾ
ಜನರಲ್ ಮೀಟಿಂಗ್ ಕೇಳಿ ನಮಗ ಕರೆ ಹೇಳ್ಬೇಕಂದ್ರೆ ನಿಮ್ಮ ನ್ಯೂಸ್ ಬಗ್ಗೆ ನಮ್ಗ ಗೊತ್ತಿರ್ಲಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ತುಂಬಾ ಖುಷಿ ಆಯ್ತು ಮೇಡಮ್. ಯಾಕಂದ್ರೆ ಇಂಥ ಚಾನೆಲ್ ಐತಿ, ಮಕ್ಕೊಂದಿದ್ದ ಆಫೀಸರ್ಗಳಿಗೆ ಎಬ್ಸ್ತಾರ ಅನ್ನೋದು ನಮ್ಗೆ ಮಾಹಿತಿ ಇರ್ಲಿಲ್ಲ ಮೇಡಮ್.
ಹ್ಮ್ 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 ಮಾಧ್ಯಮದವರು ಅಂತ ಹೇಳಿದ್ರೆ ಯಾವಾಗ್ಲೂ ಬರೀ ನೆಗೆಟಿವೇ ಅಲ್ಲ, ಅವರು ಕೂಡ ಒಂದಷ್ಟು ಕೆಲಸವನ್ನ ಮಾಡ್ತೀವಿ, ಅದೆಲ್ಲ ಅವರ ಮೈಂಡ್ ಸೆಟ್ಗೆ ಬರ್ಬೇಕು.
ಇದು ಅಂದ್ರು
ಎಸ್, ಈಗ ಕೊನೆಯದಾಗಿ ಆ ಏನ್ ಹೇಳ್ತೀರಿ, ಈಗ ಅಧಿಕಾರಿಗಳು ಯಾವ್ಯಾವ ರೀತಿ ಭರವಸೆಯನ್ನ ಕೊಟ್ಟಿದ್ದಾರೆ, ಆ ಎಷ್ಟು ದಿನಗಳಲ್ಲಿ ಒಂದು ಏನು ಕಾಮಗಾರಿನ ಶುರು ಮಾಡ್ತೀವಿ ಮತ್ತೆ ಎಷ್ಟು ಬೇಗ ಮಾಡ್ತೀವಿ ಅಂತ ಏನಾದ್ರು ಹೇಳಿದ್ದಾರೆ ಹಾಗಾದ್ರೆ?
ಇದು ಈಗ ಒಂದು ರೂಮಿಗೆ ಈಗ ಆಲ್ರೆಡಿ ಇವತ್ತು ಬಂದಿದ್ದಾರೆ ಮೇಡಮ್ ಲೈನ್ ಔಟ್ ಹಾಕ್ಲಿಕ್ಕೆ.
ಹ್ಮ್ ಹ್ಮ್
ಶೌಚಾಲಯ ಇನ್ನೊಂದು ತಿಂಗಳು ಇನ್ನಾಗ ಟೆಂಡರ್ ಕರಿಬೇಕಂತ ಹೇಳ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್
ಆ ಶೌಚಾಲಯದ ಟೆಂಡರ್ ಆಗಿಲ್ಲ ಅಂತ ಮೇಡಮ್.
ಹ್ಮ್ ಹ್ಮ್
ಅದ್ರ ಸಂಬಂಧ ಅದು ಪೆಂಡಿಂಗ್ ಇದೆ. ಇವತ್ತು ಮಾತ್ರ ಒಂದು ಕೊಠಡಿದು ಲೈನ್ ಔಟ್ ಹಾಕಕ್ ಬಂದಿದ್ದಾರೆ.
ಹ್ಮ್ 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 ಎಸ್, ಧನ್ಯವಾದಗಳು ಮೊಹಮ್ಮದ್ ರಫೀಕ್ ಅವರೇ.
ಎಲ್ಲಾರ್ಕಿಂತ ನಿಮಗ್ ಧನ್ಯವಾದ ಹೇಳ್ಬೇಕು ಮೇಡಮ್. ನಮ್ದೇನ್ ನಿಮ್ಮ ಋಣ ಬಾಳ ಐತ್ ನಮ್ ಮೇಲೆ ಈಗ.
ಎಸ್, ದೊಡ್ಡ ಮಾತು ಋಣ ಅಂತೆಲ್ಲ ಮಾತನಾಡಬಾರ್ದು, ಯಾಕಂತ ಹೇಳಿದ್ರೆ ಇದು ಪ್ರ ಆಗಿರುತ್ತೆ, ಅನ್ಯಾಯ ಎಲ್ಲ ಆಗ್ತಾ ಇದೆ, ಅಲ್ಲಿ ಧ್ವನಿ ಎತ್ತಬೇಕು.
ಅದು ಅಲ್ಲ ಮೇಡಮ್, ಇದು ಇಪ್ಪತ್ತು ವರ್ಷಗಟ್ಲೆ
ಎಸ್, ಏನು ಹೇಳ್ತಿದ್ರಿ?
ನಾವ್ ಧ್ವನಿ ಎತ್ತಿದ್ರು ಯಾರು ಅವ್ರಿಗೆ ಎಚ್ಚರಿಸ್ತಿದ್ದಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ಸಣ್ಣ ಕೆಲ್ಸ ಅಲ್ಲ ಮೇಡಮ್, ನಿಮಗ್ ಸಣ್ಣ ಕೆಲ್ಸ, ನಮ್ದು ದೊಡ್ಡ ಕೆಲ್ಸ ಮಾಡ್ದಂಗ ಆಗಿತ್ತು ನಮಗ್.
ಅಲ್ಲ, ಹೇಳೋ ರೀತಿ ಹೇಳಿದ್ರೆ ಯಾರು ಕೇಳೋದಿಲ್ಲ. ಮೊಹಮ್ಮದ್ ರಫೀಕ್ ಅವ್ರು ಹೇಳೋ ರೀತಿ ಹೇಳ್ಬೇಕು ಅದನ್ನ. ಇಷ್ಟು ದಿನ ಮಾಡ್ತಾ ಇದ್ವಿ, ಆ ಏನೋ ಮನವಿ ಮಾಡ್ತಾ ಇದ್ವಿ ಅಂತಂದ್ರೆ ಹೇಳೋ ರೀತಿ ಹೇಳ್ಬೇಕು, ಮತ್ತೆ ಹೇಳ್ಸೋ ರೀತಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಈ ಟೈಪ್ ಮಾಡಿದೀವಿ ಮೇಡಮ್, ಏನು ಯಾರು ಬಂದಿದ್ದಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ವರ್ಷಗಟ್ಲೆ ಮೊದಲನೇ ಅಧಿಕಾರಿ ಭೇಟಿ ಆಗಿದ್ದು ನಮ್ಮ ಸ್ಕೂಲಿಗೆ.
ಹ್ಮ್ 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 ಮೊದಲನೇ ಬಾರಿಗೆ ಭೇಟಿ ಆಗಿರೋದು ಅದು ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿ ಮಾಡಿದ ಬಳಿಕ.
ಹಾ, ಅದ ಅದ್ರ ಸಂಬಂಧ ಬಂದಿದ್ದಾರೆ ಮೇಡಮ್.
ಹ್ಮ್ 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 ಎಸ್, ನಮಗೂ ಸಹ ಖುಷಿ ಆಗುತ್ತೆ.
ಹ್ಮ್
ಧನ್ಯವಾದಗಳು ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
ಆಯ್ತು, ನಮಸ್ಕಾರ ನಮಸ್ಕಾರ.
ಎಸ್, ನಿಜವಾಗ್ಲೂ ಆ ಒಂಥರ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಅಧಿಕಾರಿಗಳು ಸುದ್ದಿ ಬಳಿಕ ಎಚ್ಚೆತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ಎಲ್ಲಾ ಕಡೆ ಒಂದಷ್ಟು ಶ್ಲಾಘನೀಯ ಪ್ರಶಂಸೆ ಆಗ್ತಾ ಇದೆ ನಮ್ಮ ಈಡೆನ್ಸ್ ವಾಹಿನಿಗೆ. ಆ ಎಷ್ಟು ಆ ನಮ್ಮ ಕೆಲಸಗಳನ್ನ ನಾವು ಮಾಡಿದ್ರೆ ಹೀಗೆ ಒಂಥರ ತೃಪ್ತಿಯಾಗಿ ಕೂಡ ನಾವು ಜೀವನವನ್ನ ಮಾಡ್ಬೋದು. ಇದೆಲ್ಲ ಅಧಿಕಾರಿಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಆ ಗೊತ್ತಾಗ್ತಾ ಇಲ್ಲ. ಇವಾಗಾದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಆ ನೋಡ್ಬೇಕು ಈಗ ಎಷ್ಟು ದಿನಗಳಲ್ಲಿ ಅಂದ್ರೆ ಯಾವ ರೀತಿಯಾಗಿ ಒಂದು ಕಾಮಗಾರಿನ ಮಾಡ್ತೀವಿ ಎಲ್ಲಾ ರೀತಿ ಹೇಳಿದ್ದಾರೆ. ಎಸ್, ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಆಗಿತ್ತು. ಸುದ್ದಿ ಬಿತ್ತರಿಸಿದ ನಾಲ್ಕೇ ಗಂಟೆಗಳಲ್ಲಿ ಏನೋ ಶಿಕ್ಷಣ ಅಧಿಕಾರಿ ಆದಂತ ಬಸವರಾಜ್ ಸಾವಳಗಿ ಅವರು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು ಅಲ್ಲಿ ಇರುವಂತ ಮಕ್ಕಳು ಸಹ ಒಂದಷ್ಟು ಸಂತೋಷವನ್ನ ವ್ಯಕ್ತಪಡಿಸ್.